ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಅರ್ಜುನನು ಧರ್ಮರಾಜನಿಗೆ ಗೃಹಸ್ಥ ಧರ್ಮವೇ ಶ್ರೇಷ್ಠವೆಂದು ನಿರೂಪಿಸಿದುದು ಎಂಬ 11ನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಜನಮೇಜಯ ರಾಜ, ಆಮೇಲೆ ಅರ್ಜುನನು ಧರ್ಮರಾಜನನ್ನು ನೋಡಿ, ಅಣ್ಣ, ಕರ್ಮವು ಮೇಲೆ ಸನ್ಯಾಸವು ಮೇಲೆ ಎಂಬಿ ವಿಚಾರದಲ್ಲಿ ಇಂದ್ರನಿಗೂ ಋಷಿಗಳಿಗೂ ನಡೆದ ಸಂವಾದ ರೂಪವಾದ ಪುರಾತನ ಕಥೆಯೊಂದನ್ನು ಉದಾಹರಿಸುವರು. ಅದನ್ನು ತಿಳಿಸುವೆನು ಕೇಳು. ಸತ್ಕುಲದಲ್ಲಿ ಹುಟ್ಟಿ ಭಾಗ್ಯವಂತರಾಗಿ ಧರ್ಮವನ್ನು ನಡೆಸತಕ್ಕ ಶಕ್ತಿಯುಳ್ಳ ಕೆಲವು ಬ್ರಾಹ್ಮಣ ಯುವಕರು ವಿವೇಚನೆ ಸಾಲದುದರಿಂದ ಮೀಸೆ ಮೊಳೆಯುವ ಪ್ರಾಯಕ್ಕೆ ಮೊದಲೇ ಸನ್ಯಾಸಿಗಳಾಗಬೇಕೆಂದು ನಿರ್ಧರಿಸಿದರು. ಸನ್ಯಾಸವೇ ಉತ್ತಮ ಧರ್ಮವೆಂದು, ಅದರಿಂದ ಅಡವಿಯಲ್ಲಿ ನಿಶ್ಚಿಂತವಾಗಿರಬಹುದೆಂದು ನೆನೆಸಿ ತಮ್ಮ ಮನೆ ಮಠಗಳನ್ನು, ಹೆಂಡಿರು ಮಕ್ಕಳನ್ನು, ಒಡಹುಟ್ಟಿದವರನ್ನು ಬಿಟ್ಟು ಅಡವಿಗೆ ಹೋದರು. ಅವರಲ್ಲಿ ಇಂದ್ರನಿಗೆ ಕನಿಕರವು ಹುಟ್ಟಿತು. ಅವನು ಸುವರ್ಣಮಯವಾದ ಒಂದು ಹಕ್ಕಿಯ ಆಕಾರದಿಂದ ಆ ಬ್ರಾಹ್ಮಣರ ಬಳಿಗೆ ಬಂದು ಅವರ ಕಿವಿಗೆ ಬೀಳುವಂತೆ ವಿಘಸವನ್ನು, ಅಂದರೆ ಯಜ್ಞದಲ್ಲಿ ಹೋಮ ಮಾಡಿ ಮಿಕ್ಕುದನ್ನು, ಅಂತಹ ವಿಘಸವನ್ನು ಭುಜಿಸುವವರ ಪುಣ್ಯಕ್ಕೆ ಸಮಾನವಾದ ಪುಣ್ಯವನ್ನು ಬೇರೆ ಯಾರೂ ಯಾವ ವಿಧದಿಂದಲೂ ಸಂಪಾದಿಸಲಾರರು. ಅವರ ಕರ್ಮವು, ಅವರ ಪವಿತ್ರ ಜೀವನವು ಪ್ರಶಸ್ತವು. ಅವರು ಕೋರಿದ ಸಿದ್ಧಿಯನ್ನು ಪಡೆಯುವರು. ಕರ್ಮವನ್ನು ಪ್ರಧಾನವಾಗಿ ಹಿಡಿದವರೇ ಉತ್ತಮ ಗತಿಯನ್ನು ಹೊಂದುವರು ಎಂದನು. ಇದರ ನಿಜಾರ್ಥವನ್ನು ಅರಿಯಲಾರದೆ ಆ ಋಷಿಗಳು ಹಕ್ಕಿಯು ತಮ್ಮನ್ನೇ ಪ್ರಶಂಸೆ ಮಾಡುತ್ತಿರುವುದೆಂದು ನೆನೆಸಿ ಸಂತೋಷಗೊಂಡರು. ವಿಘಸವೆಂದರೆ ಹುಲ್ಲು, ಕಡ್ಡಿ, ಎಲೆ, ಹಣ್ಣು ಮುಂತಾದ ವನ್ಯ ಪದಾರ್ಥಗಳನ್ನು ಭುಜಿಸುತ್ತಿರುವವರೇ ಮೇಲೆಂದು ಆ ಹಕ್ಕಿಯು ಹೇಳಿದುದಾಗಿ ಗ್ರಹಿಸಿ ತಮ್ಮಲ್ಲಿ ತಾವು, ಆಹಾ, ಸಂತೋಷವು, ವಿಘಸ ಭೋಜಗಳನ್ನು ಈ ಪಕ್ಷಿಯು ಹೊಗಳುತ್ತಿರುವುದು. ಈಗ ನಾವು ವನಚಾರಿಗಳಾಗಿ ಹೊರಟಿರುವುದರಿಂದ ಇದು ನಮ್ಮನ್ನೇ ಉದ್ದೇಶಿಸಿ ಹೇಳುತ್ತಿದೆ, ಸಂದೇಹವೇ ಇಲ್ಲ, ನಾವು ಇನ್ನು ಮೇಲೆ ವಿಘಸವನ್ನು ಭುಜಿಸತಕ್ಕವರೇ ಎಂದು ಸಂತೋಷದಿಂದ ಮಾತಾಡಿಕೊಳ್ಳುತ್ತಿದ್ದರು. ಆಗ ಆ ಪಕ್ಷಿಯು ಅವರನ್ನು ನೋಡಿ ನಗುತ್ತಾ, ಅಯ್ಯ, ಇದು ನಿಮ್ಮನ್ನು ಉದ್ದೇಶಿಸಿ ಹೇಳಿದ ಮಾತಲ್ಲ. ಕಾಡಿನಲ್ಲಿ ತಿರುಗಿ ಕಾಡಿನ ಧೂಳನ್ನೆಲ್ಲ ಮೈಗೆ ಅಂಟಿಸಿಕೊಂಡು ಒಳಗೂ ಹೊರಗೂ ಕಶ್ಮಲಯುಕ್ತರಾಗಿ ಎಂಜಲನ್ನು ತಿನ್ನುತ್ತಿರುವ ಬುದ್ಧಿಹೀನರಾದ ನಿಮ್ಮಂಥವರನ್ನು ನಾನು ಹೊಗಳಲಿಲ್ಲ. ವಿಘಸವನ್ನು ಭುಜಿಸುವವರೆಂದರೆ ಅವರೇ ಬೇರೆ, ನೀವಲ್ಲ ಎಂದಿತು. ಆಗ ಋಷಿಗಳು, ಅಯ್ಯೋ, ಏನಿದು, ನಾವು ವನ್ಯವೃತ್ತಿಯನ್ನೇ ಉತ್ತಮ ಮಾರ್ಗವೆಂದು ತಿಳಿದಿದ್ದೆವಲ್ಲ. ಪಕ್ಷಿಯೇ, ನಮ್ಮ ಶ್ರೇಯಸ್ಸಿಗೆ ದಾರಿಯೇನೆಂಬುದನ್ನು ತಿಳಿಸು. ನಿನ್ನನ್ನು ನಂಬಿ ನಿನ್ನ ಮಾತಿನಂತೆ ನಡೆಯುವೆವು ಎಂದರು.
ಅದಕ್ಕೆ ಆ ಪಕ್ಷಿಯು, ಎಲೈ ಬ್ರಾಹ್ಮಣರೇ, ನೀವು ಮನಸ್ಸಿನೊಳಗೆ ಒಂದು ವಿಧವಾಗಿ, ಮೇಲೆ ಮತ್ತೊಂದು ವಿಧವಾಗಿ, ನಿಮ್ಮನ್ನೇ ನೀವು ಎರಡು ವಿಧವಾಗಿ ಬೇರ್ಪಡಿಸಿಕೊಂಡು ನನ್ನಲ್ಲಿ ಈ ಪ್ರಶ್ನೆ ಮಾಡಿ ತಿರುಗಿ ನಿಮ್ಮ ಸಂದೇಹವನ್ನೇ ಇಟ್ಟುಕೊಳ್ಳದಿದ್ದರೆ ಮಾತ್ರ ನಿಮಗೆ ಹಿತವು ಯಥಾರ್ಥವೂ ಆದ ಮಾತನ್ನು ಹೇಳುವೆನು ಎಂದಿತು. ಅದಕ್ಕೆ ಆ ಋಷಿಗಳು, ಓ ಧರ್ಮಾತ್ಮ, ಹಾಗಲ್ಲ, ನಿನ್ನ ಮಾತನ್ನು ನಾವು ನಂಬುವೆವು, ನಿನ್ನ ಮಾತಿಗೆ ಕಟ್ಟು ಬಿದ್ದು ನಡೆಯುವೆವು, ಶ್ರೇಯೋ ಮಾರ್ಗಗಳನ್ನು ನೀನು ಚೆನ್ನಾಗಿ ತಿಳಿದವನು, ನಮ್ಮನ್ನು ಉದ್ಧರಿಸು ಎಂದರು. ಅದಕ್ಕೆ ಆ ಪಕ್ಷಿಯು, ಹಾಗಿದ್ದರೆ ಕೇಳಿರಿ, ಚತುಷ್ಪಾದ ಜಂತುಗಳಲ್ಲಿ ಗೋವು ಮೇಲಾದುದು, ಹಾಗೆಯೇ ಲೋಹಗಳಲ್ಲಿ ಬಂಗಾರವು, ಶಬ್ದಗಳಲ್ಲಿ ವೇದಮಂತ್ರವು, ದ್ವಿಪಾತ್ರಗಳಲ್ಲಿ ಅಂದರೆ ಮನುಷ್ಯರಲ್ಲಿ ಬ್ರಾಹ್ಮಣನು ಮೇಲೆನಿಸುವನು. ಬ್ರಾಹ್ಮಣನಿಗೆ ಹುಟ್ಟಿದುದು ಮೊದಲು ಮರಣಾಂತದವರೆಗೆ ಆಯಾ ಕಾಲದಲ್ಲಿ ಜಾತಕರ್ಮದಿಂದ ಆರಂಭಿಸಿ ಸ್ಮಶಾನ ಕಾರ್ಯದವರೆಗೆ ಹಲವು ಸಂಸ್ಕಾರಗಳು ವಿಧಿಸಲ್ಪಟ್ಟಿವೆ. ಬ್ರಾಹ್ಮಣನಿಗೆ ವೇದೋಕ್ತ ಕರ್ಮಗಳೇ ಸ್ವರ್ಗಾದಿ ಗತಿಗಳನ್ನು ಪಡೆಯಲು ಅನುಕೂಲ ಮಾರ್ಗವು. ಕರ್ಮ ಮಾರ್ಗವೇ ಅವನಿಗೆ ಉತ್ತಮ ಮಾರ್ಗವು. ಕರ್ಮಗಳೆಲ್ಲ ಮಂತ್ರಸಿದ್ಧಗಳೆಂದು ವೇದವಾಕ್ಯಗಳು ದೃಢೀಕರಿಸುವವು. ಈ ಕರ್ಮ ಮಾರ್ಗದಲ್ಲಿ ಪಕ್ಷಗಳು, ಮಾಸಗಳು, ಋತುಗಳು ಮೊದಲಾದ ಬೇರೆ ಬೇರೆ ದೇವತೆಗಳನ್ನು ಪುರಸ್ಕರಿಸಿಕೊಂಡು ಚಂದ್ರಮಂಡಲವೆಂಬ ಪಿತೃಲೋಕ ಪದವಿಯು, ಸೂರ್ಯಮಂಡಲವೆಂಬ ದೇವಲೋಕ ಪದವಿಯು, ಸಂಸಾರೋತ್ತಾರಕವಾದ ಪರಮಾತ್ಮ ಪದವಿಯು ಸಾಧಿಸಲ್ಪಡುವವು. ಈ ಮೂರು ಬಗೆಯ ಸಿದ್ಧಿಗಳು ಕರ್ಮದಿಂದಲೇ ಉಂಟಾಗುವವು. ಪ್ರಾಣಿಗಳೆಲ್ಲ ಕರ್ಮ ಫಲವನ್ನೇ ಅನುಭವಿಸುವವು. ಕರ್ಮ ಪದ್ಧತಿಯನ್ನು ಆಧರಿಸತಕ್ಕವರಿಗೆ ಆ ಕರ್ಮವೇ ಸಮಸ್ತ ಸಿದ್ಧಿಗಳಿಗೂ ಸಾಧಕವಾದ ಪುಣ್ಯಕ್ಷೇತ್ರವೆನಿಸುವುದು. ಕರ್ಮ ಮಾರ್ಗವೇ ದೊಡ್ಡ ಆಶ್ರಮವು. ಈ ಕರ್ಮ ಮಾರ್ಗವನ್ನು ನಿಂದಿಸಿ ಬೇರೆ ಮಾರ್ಗಕ್ಕೆ ಹೋಗತಕ್ಕ ಮೂಢರಿಗೂ ಪುರುಷಾರ್ಥ ಬಾಹ್ಯರಿಗೂ ಪಾಪವೇ ಗತಿ. ಈ ಕರ್ಮ ಪದ್ಧತಿಯನ್ನು ಬಿಟ್ಟು ಶಾಶ್ವತಗಳಾದ ದೇವ, ಪಿತೃ, ಬ್ರಹ್ಮ ಪದವಿಗಳನ್ನೆಲ್ಲ ಕಳೆದುಕೊಳ್ಳುವವರು ಮೂಢರೇ. ಅಂತಹವರು ನಾಯಿ, ನರಿ, ಹುಳು ಮೊದಲಾದ ಜನ್ಮಗಳಿಗೆ ಕಾರಣವಾದ ಅಮಾರ್ಗವನ್ನು ಹಿಡಿದವರು. ಇದನ್ನು ನಾನು ಕೊಡುವೆನು ಎಂದು ವೇದವಾಕ್ಯಗಳಲ್ಲಿ ವಿಧಿಸಲ್ಪಟ್ಟ ಕರ್ಮ ಗತಿಯೇ ಉಪಾಸನ ಬಲದೊಡನೆ ನಿಮಗಿರಲಿ. ಈ ಕರ್ಮ ಪದ್ಧತಿಯಲ್ಲಿ ಇರುವವರೇ ತಪಸ್ವಿಗಳೆಂದು ವೇದದಲ್ಲಿ ಹೇಳಲ್ಪಟ್ಟಿದೆ. ಶಾಶ್ವತಗಳೆನಿಸಿದ ದೇವಕಾರ್ಯ, ಪಿತೃಕಾರ್ಯ, ಬ್ರಹ್ಮಕಾರ್ಯ, ಗುರುಕಾರ್ಯವೆಂಬ ವಿಭಾಗಗಳಿಂದ ನಡೆಸತಕ್ಕ ಧರ್ಮವೇ ದುಷ್ಕರ ತಪಸ್ಸೆಂಬುದು ವೇದವಿಧಿ. ದೇವತೆಗಳು ಕೂಡ ದುಷ್ಕರ ಕರ್ಮವನ್ನು ಮಾಡಿಯೇ ತಮ್ಮ ಉತ್ತಮ ಪದವಿಯನ್ನು ಪಡೆದರು. ಆದುದರಿಂದ ದುಷ್ಕರವಾದ ನಿಮ್ಮ ಗೃಹಸ್ಥಾಶ್ರಮವನ್ನೇ ನೀವು ಹಿಡಿಯಬೇಕೆಂಬುದು ನನ್ನ ಉಪದೇಶವು. ತಪಸ್ಸೇ ಉತ್ತಮವು, ಕರ್ಮವೇ ಸಂತಾನಗಳಿಗೆ ಮೂಲವು. ಕುಟುಂಬ ವಿಧಿಗನುಸಾರವಾದ ಕರ್ಮದಲ್ಲಿಯೇ ಎಲ್ಲವೂ ನೆಲೆಗೊಂಡಿದೆ. ಸುಖ ದುಃಖಾದಿ ದ್ವಂದ್ವಗಳನ್ನು ಬಿಟ್ಟು ಮಾತ್ಸರ್ಯವಿಲ್ಲದ ಬ್ರಾಹ್ಮಣರು ಗೃಹಸ್ಥಾಶ್ರಮವನ್ನೇ ದೊಡ್ಡ ತಪಸ್ಸೆಂದು ತಿಳಿಯುವರು.
ಕಾಡಿನಲ್ಲಿಯಾಗಲಿ ಲೋಕಗಳಲ್ಲಿಯಾಗಲಿ ಮಾಡತಕ್ಕ ಬೇರೆ ತರದ ತಪಸ್ಸೆಲ್ಲ ಇದರಿಂದ ಆಚಿನವೇ. ನಾನು ಹೇಳಿದಂತೆ ವಿಘಸವನ್ನು ಭುಜಿಸತಕ್ಕವರೆಲ್ಲ ಇತರ ದುರ್ಲಭವಾದ ಪದವಿಯನ್ನು ಹೊಂದುವರು. ಬೆಳಿಗ್ಗೆ ಸಾಯಂಕಾಲಗಳೆಂಬ ಎರಡು ಹೊತ್ತುಗಳಲ್ಲಿಯೂ ಶಾಸ್ತ್ರೋಕ್ತವಾಗಿ ತಮ್ಮ ಕುಟುಂಬದಲ್ಲಿ ಅನ್ನವನ್ನು ವಿಭಾಗಿಸಿ ಅತಿಥಿಗಳಿಗೂ ದೇವತೆಗಳಿಗೂ ಪಿತೃಗಳಿಗೂ ಸ್ವಜನರಿಗೂ ಕೊಟ್ಟು ಮಿಕ್ಕುದನ್ನು ಭುಜಿಸತಕ್ಕವರೇ ವಿಘಸ ಭೋಜಿಗಳೆನಿಸುವರು. ಆದುದರಿಂದ ಸ್ವಧರ್ಮವೆಂಬ ಕರ್ಮ ಮಾರ್ಗವನ್ನು ಹಿಡಿದವರೇ ಸುವೃತಿಗಳಾಗಿಯೂ ಸತ್ಯವಾದಿಗಳಾಗಿಯೂ ಲೋಕಗುರುಗಳಾಗಿಯೂ ಇದ್ದು ಸ್ಥಿರ ಮನಸ್ಕರಾಗುವರು. ಕರ್ಮವನ್ನು ಹಿಡಿದವರು ಇಂದ್ರಲೋಕವನ್ನು ಹೊಂದಿ ಸ್ವರ್ಗದಲ್ಲಿ ನಿಷ್ಕಲ್ಮಶ ಚಿತ್ತರಾಗಿ ಬಹುಕಾಲದವರೆಗೆ ವಾಸಿಸುವರು ಎಂದಿತು. ಅಣ್ಣ, ಆ ಪಕ್ಷಿಯು ಹೇಳಿದ ಧರ್ಮಾರ್ಥಯುಕ್ತವಾದ ಈ ಉಪದೇಶವನ್ನು ಕೇಳಿದೊಡನೆ ಆ ಬ್ರಾಹ್ಮಣರು ತಮಗಿದ್ದ ಅಪನಂಬಿಕೆಯನ್ನು ಬಿಟ್ಟು ಗೃಹಸ್ಥ ಧರ್ಮವನ್ನು ಕೈಗೊಂಡರು. ನೀನಾದರೂ ಸರ್ವಜ್ಞನು, ನಿನಗೆ ತಿಳಿಯದ ವಿಷಯವಿಲ್ಲ. ಪುರುಷ ಶ್ರೇಷ್ಠನೆನಿಸಿದ ನೀನು ಧೈರ್ಯವನ್ನು ಅವಲಂಬಿಸು ಎಂದನು. ಇದು 11ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.